ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆತ್ಮಗಳಿಂದ ನಷ್ಟವಾದರೆ ಆ ನಷ್ಟವನ್ನು ಭರಿಸ್ತಕ್ಕಂಥದ್ದು ಹೇಗೆ, ಅಂದರೆ ಆ ನಷ್ಟವನ್ನು ತುಂಬಿಸ್ತಕ್ಕಂಥದ್ದು ಹೇಗೆ, ಯಾವುದೇ ಒಬ್ಬ ಮನುಷ್ಯನಿಗೆ ನೊಂದಂಥ ಪಕ್ಷದಲ್ಲಿ, ಹಾನಿಯಾದಂಥ ಪಕ್ಷದಲ್ಲಿ ಆ ಆತ್ಮಗಳಿಂದ ಲೆಕ್ಕಾಚಾರ ಪಡೆಯುವುದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮನುಷ್ಯ ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ಕಾನೂನಿದೆ, ಕಾನೂನಲ್ಲಿ ವ್ಯವಸ್ಥೆ ಇದೆ, ನ್ಯಾಯಾಂಗ ವಿಭಾಗ ಇದೆ. ಅಲ್ಲಿ ಯಾವುದೇ ರೀತಿಯಾದಂಥ ಹಾನಿಯಾದಂಥ ಪಕ್ಷದಲ್ಲಿ ಆ ಹಾನಿಗೆ ಪರಿಹಾರ ಎಂಬತಕ್ಕಂಥದ್ದನ್ನು ಪಡಿತೆ. ಹಣದ ರೂಪದಲ್ಲಿ ಅಥವಾ ಮನುಷ್ಯ ತಪ್ಪು ಮಾಡಿದಂತಹ ವ್ಯಕ್ತಿಗೆ ಶಿಕ್ಷೆಯನ್ನು ಕೊಡಿಸುವ ರೂಪದಲ್ಲಿ ನ್ಯಾಯವನ್ನು ಪಡೆಯಲಾಗುತ್ತೆ. ಇದು ದೇಹ ಇದ್ದಂತಹ ಪಕ್ಷದಲ್ಲಿ ಆಗುತ್ತೆ. ಒಂದು ವೇಳೆ ಒಬ್ಬ ಮನುಷ್ಯ ಸತ್ತೋದ ನಂತರ ಏನೇ ಶಿಕ್ಷೆ ಕೊಡಲಿಕ್ಕಾಗತ್ತೆ? ದೇಹ ವಿಭಾಗದಲ್ಲಿ, ದೇಹದಲ್ಲಿನ ನ್ಯಾಯಾಂಗ ವಿಭಾಗದಲ್ಲಿ ಇದಕ್ಕೆ ಯಾವುದೇ ರೀತಿಯಾದಂಥ ಮದ್ದಿಲ್ಲ. ಹೀಗಿದ್ದ ಮೇಲೆ ಯಾವುದೇ ಆತ್ಮಗಳು ಕರ್ಮಫಲ ಇಲ್ಲ, ಬೇರೆ ಕಾರಣದಿಂದ, ವಾಮಾಚಾರದ ಕಾರಣದಿಂದ ಅಥವಾ ಅನ್ಯ ಕಾರಣಗಳಿಂದ, ಈಗ ಯಾವುದೋ ನೀವು ಜಾಗಕ್ಕೆ ಹೋಗಿದ್ರಿ, ನಿಮಗೆ ಆತ್ಮಗಳಿದ್ದ ಒಂದು ಗೊತ್ತಿಲ್ಲ, ಏನೇ ಕೂಗಿದ್ರಿ ಅಥವಾ ಏನೋ ಒಂದು ಮಾತಾಡಿದ್ರಿ ಅಥವಾ ನಿಮ್ಮ ಇಷ್ಟ ನಡೆನುಡಿಗಳೇನು ಇದ್ವೋ ಆ ನಡೆನುಡಿಗಳು, ನೀವು ಹಾಕ್ತಕ್ಕಂಥ ಬಟ್ಟೆ ಅಥವಾ ನಿಮ್ಮ ರೂಪ ಅಥವಾ ನಿಮ್ಮ ವಿಚಾರಧಾರೆಗಳು ಆ ಆತ್ಮಗಳಿಗೆ ಪ್ರಭಾವವನ್ನು ಬೀರಿದ್ವೋ ಆ ಕಾರಣದಿಂದ ಅವು ನಿಮ್ಮ ದೇಹವನ್ನು ಸೇರಿಕೊಂಡು ನಂತರದಲ್ಲಿ ವಾಮಾಚಾರದಿಂದ ಯಾವುದೋ ಕಾರಣದಲ್ಲಿ ಸೇರಿಕೊಂಡು ನಂತರದಲ್ಲಿ ಯಾವುದೋ ಒಂದು ಸತ್ತೋಗಿರ್ತಕ್ಕಂಥ ಜಾಗಗಳು ಇತ್ಯಾದಿ ಇದ್ದು ಅವುಗಳು ಬಂದು ಸೇರಿಕೊಂಡು ಅಥವಾ ಯಾವುದೋ ಒಂದು ಜಾಗದಲ್ಲಿ ಹೋಗಿದ್ರಿ, ಅಂಥ ಸಂದರ್ಭದಲ್ಲಿ ಆ ಆತ್ಮಗಳು ಯಾವುದೋ ಒಂದು ಅನುಕೂಲಕ್ಕೋಸ್ಕರ, ಆಹಾರಕ್ಕೋಸ್ಕರ, ವಸತಿಗೋಸ್ಕರ ಅಥವಾ ನಿಮ್ಮ ಮನೆಯಲ್ಲಿ ಆಶ್ರಯ ಪಡಲಿಕ್ಕೋಸ್ಕರ ಅಥವಾ ನಿಮ್ಮ ದೇಹದಲ್ಲೇ ಆಶ್ರಯ ಪಡಲಿಕ್ಕೋಸ್ಕರ ಬಂದು ಎಲ್ಲೂ ಲೆಕ್ಕಾಚಾರ ಇಲ್ಲ ಅಂತಹ ಸಂದರ್ಭದಲ್ಲಿ ಆತ್ಮಗಳು ಬಂದು ಮನುಷ್ಯನಿಗೆ ಯಾವುದೇ ರೀತಿಯಾದಂಥ ಹಾನಿಯಾದಂಥ ಪಕ್ಷದಲ್ಲಿ ಆ ಹಾನಿಯನ್ನು ತುಂಬಿಸ್ತಕ್ಕಂಥದ್ದು ಹೇಗೆ, ಆ ಹಾನಿಯನ್ನು ಭರಿಸ್ತಕ್ಕಂಥದ್ದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಯಾವ್ಯಾವ ಮಾರ್ಗದ ಮೂಲಕ ಆತ್ಮಗಳು ಬಂದು ಸೇರ್ಕೋತಾವೆ, ಅದು ಪಿತೃವರ್ಗ ಆಗಿರ್ಬೋದು, ಬೇರೆಯವರಾಗಿರ್ಬೋದು, ಫಾಲ್ತು ಆತ್ಮಗಳಾಗಿರ್ಬೋದು, ಬೇರೆ ಯಾವುದೇ ಆತ್ಮಗಳಾಗಿರ್ಬೋದು, ಅಗೋಚರ ಆಗಿರ್ಬೋದು, ಯಾವುದು ಕಾರಣರಹಿತವಾಗಿ ಬಂದು ಸೇರ್ಕೋತಾವೆ, ಯಾವುದು ಕರ್ಮ ಲೆಕ್ಕಾಚಾರ ರಹಿತವಾಗಿ ಬಂದು ಸೇರ್ಕೋತಾವೆ. ಆ ಕಾರಣದಲ್ಲಿ ಯಾವುದೇ ರೀತಿಯಾದಂಥ ಬಾಧೆ ಸಮಸ್ಯೆಗಳನ್ನು ಉಂಟು ಮಾಡಿದ್ರೆ ಬೇರೆ ಬೇರೆ ರೀತಿಯಾದಂಥ ಬಾಧೆಗಳಿಗೆ ಬೇರೆ ಬೇರೆ ರೀತಿಯಾದಂಥ ಫಲಗಳು ಎಂಬತಕ್ಕಂಥದ್ದು ನಿಶ್ಚಯವಾಗಿ ಇದೆ. ಆದಾಗ್ಯೂ ಕೂಡ ಆತ್ಮಗಳಿಂದ ಹಾನಿಯಾದರೆ ಅಂತಹ ಸಂದರ್ಭದಲ್ಲಿ ಕರ್ಮ ಫಲಗಳನ್ನು ಪಡೆದುಕೊಳ್ತಕ್ಕಂಥದ್ದು ಹೇಗೆ, ಅವುಗಳಿಂದ ಉಂಟಾಗಿರ್ತಕ್ಕಂಥ ಹಾನಿಗೆ ನಷ್ಟವನ್ನು ಪಡೆದುಕೊಳ್ತಕ್ಕಂಥದ್ದು ಹೇಗೆ? ಮೊನ್ನೆ ಯಾರೋ ಒಂದು ಕಮೆಂಟ್ ಮಾಡಿದರು, ನಾವು ಬೇರೆಯವರಿಗೆ ಮಾಟ ಮಂತ್ರ ಮಾಡಿಸಿ ಕ್ಷಮೆ ಕೇಳಿದ್ರೆ ಆಗತ್ತಾ, ಹಾನಿ ಆದರೆ ಅವರಿಗೆ ಬಾಧೆ ಆಗಿರೋದಿಲ್ವ, ಜೀವ ನೊಂದ್ಕೊಳ್ಳೋದಿಲ್ವ, ಈ ರೀತಿಯಾದಂಥ ವಿಚಾರಧಾರೆ ಇತ್ತು. ಇಂತಹ ಸಂದರ್ಭದಲ್ಲಿ ಆತ್ಮಗಳು ಮನುಷ್ಯನಿಗೆ ಹಾನಿ ಮಾಡಿದ್ರೆ ಮನುಷ್ಯನಿಗಂತೂ ಕಾಣಿಸೋದಿಲ್ಲ, ಮನುಷ್ಯನಿಗಂತೂ ಗೊತ್ತಾಗೋದಿಲ್ಲ. ಆದರೆ ಈ ಆತ್ಮರೂಪ ಮತ್ತು ದೇಹರೂಪ ಎರಡನ್ನೂ ಕೂಡ ರಚನೆ ಮಾಡಿರ್ತಕ್ಕಂಥ ಭಗವಂತನಿಗೆ ಕಾಣುತ್ತೆ. ಹಾಗಾಗಿ ಮನುಷ್ಯನ ದೇಹದಲ್ಲಿದ್ದು ಕುಕರ್ಮಗಳನ್ನು ಮಾಡಿದ್ರು, ಹಾನಿಯನ್ನು ಮಾಡಿದ್ರು ಅದರ ಫಲವನ್ನು ವಿಶೇಷವಾಗಿ ಆತ್ಮಗಳಿಗೆ ಕೊಡಲಾಗುತ್ತೆ. ಎಷ್ಟೋ ಜನ ಹೇಳ್ತಾರೆ, ಅವರಂಥ ದುಷ್ಟರಿದ್ದಾರೆ, ಅವರಂಥ ಮನೆಹಾಳರಿದ್ದಾರೆ, ಅವರಂಥ ಪಾಪಿಷ್ಠರಿದ್ದಾರೆ, ಅವರು ಕಡಿಮೆ ಹಾನಿಯನ್ನು ಉಂಟು ಮಾಡೋದಿಲ್ಲ, ಆದರೂ ಕೂಡ ಅವ್ರ ಮನೆಗಳಲ್ಲಿ ಚೆನ್ನಾಗಿದ್ದಾರೆ, ಆಹಾರ ತಿನ್ಕೊಂಡು ಮನೆಯಲ್ಲಿ ಊಟ ಬಟ್ಟೆ ಯಾವುದು ಕೊರತೆ, ವಾಹನ ಅಧಿಕಾರ ಇತ್ಯಾದಿ ಅನುಕೂಲ ಯಾವುದಕ್ಕೂ ಕೂಡ ಕೊರತೆ ಇಲ್ಲ, ವಿದೇಶದಲ್ಲಿ ಮಕ್ಕಳು ಓದ್ತಾರೆ, ವಿದೇಶದಲ್ಲಿ ಹೋಗಿ ಬರ್ತಾರೆ, ಅಷ್ಟು ಅನುಕೂಲ ಆಗಿದ್ದಾರೆ, ನೀವು ಹೇಳೋದು ಸುಳ್ಳು, ನಾವು ಹೇಗೆ ಅದನ್ನೆಲ್ಲ ನಂಬೋದು ಅಂತ ಕೇಳ್ತಾರೆ. ಅವರ ದೇಹದಲ್ಲಿ ಅವರ ಜೀವ ಕಾರ್ಯವನ್ನು ಮಾಡದೇ ಇದ್ದರೆ ಆ ದೇಹವನ್ನು ಬಳಸಿ ನಿಮಗೆ ಆಗದೇ ಇರ್ತಕ್ಕಂತಹ ಜೀವಗಳು ಕೂಡ ಅವರಲ್ಲಿ ಸೇರಿಕೊಂಡು ಬಾಧೆಯನ್ನು ಉಂಟು ಮಾಡ್ತಾ ಇರ್ತವೆ. ಅದರಿಂದಾಗಿ ಬಾಧೆಯನ್ನು ಉಂಟು ಮಾಡುವ ಕಾರಣದಿಂದ ಆ ಬಾಧೆಯನ್ನು ಉಂಟು ಮಾಡಿದಂತಹ ಆತ್ಮಗಳಿಗೆ ಶಿಕ್ಷೆ ಆಗಬೇಕೇ ವಿನ ಆ ಒಂದು ಕುತಂತ್ರದಿಂದ ಆಗಿರ್ಬೋದು, ಯಾವುದೋ ವಾಮಾಚಾರದ ಮೂಲಕ ಆಗಿರ್ಬೋದು, ಬೇರೆ ಇತ್ಯಾದಿ ಮೂಲಕ ಆಗಿರ್ಬೋದು, ನಿಮ್ಮ ಜೊತೆಗೆ ಯಾವುದೋ ಕರ್ಮಫಲ ಇಲ್ಲ. ಅಂತಹ ಸಂದರ್ಭದಲ್ಲಿ ಬೇರೆ ದೇಹಗಳನ್ನು ಆಶ್ರಯಿಸಿ, ಬೇರೆ ದೇಹಗಳ ಬಳಕೆ ಮಾಡಿಕೊಂಡು, ಬೇರೆ ದೇಹಗಳಲ್ಲಿ ಒಂದು ರೀತಿಯಾಗಿ ಜೀವನವನ್ನು ಕದಿಯುವಿಕೆ ಮಾಡಿಕೊಂಡು, ಅಂತಹ ಸಂದರ್ಭದಲ್ಲಿ ನಿಮಗೆ ಯಾವುದೇ ರೂಪದಲ್ಲಿ ಹಾನಿಯನ್ನು ಮಾಡಿದಂತಹ ಪಕ್ಷದಲ್ಲಿ ಆ ದೇಹದ ಬಳಕೆ ಯಾರಿಗೆ ಆಗಿರುತ್ತೆ, ಆ ದೇಹದಲ್ಲಿ ಇರ್ತಕ್ಕಂಥ ಜೀವಕ್ಕೆ ಏನು ಹಾನಿಯಾಗೋದಿಲ್ಲ. ಅದು ಮಾಡಿರ್ತಕ್ಕಂಥ ಪುಣ್ಯಕರ್ಮಗಳ ಅನುಸಾರವಾಗಿ ಅದರ ಪುಣ್ಯದ ಫಲ ಆ ಜೀವಗಳಿಗೆ ಲಭ್ಯವಾಗ್ತವೆ. ಆದರೆ ಆ ದೇಹದಲ್ಲಿ ಅಡಕವಾಗಿರ್ತಕ್ಕಂಥ ಆತ್ಮಗಳೇನಿದ್ದಾವೆ ಅವುಗಳಿಗೆ ಇಂದಲ್ಲ ನಾಳೆ ಶಿಕ್ಷೆ ಆಗತ್ತೆ. ಆ ಕಾರಣದಿಂದ ಅವುಗಳು ಉಂಟಾಗಿರ್ತಕ್ಕಂಥ ಹಾನಿಯನ್ನು ಭರಿಸುವುದು ಹೇಗೆ ಅಂದರೆ, ಈಗ ಮನುಷ್ಯ ವರ್ಗಕ್ಕೆ ಆಯಸ್ಸು ಇರುವಂತೆ ಅವುಗಳಿಗೂ ಕೂಡ ಆಯಸ್ಸು ಎಂಬತಕ್ಕಂಥದ್ದಿದೆ. ಅಕಾಲ ಮೃತ್ಯುಗೆ ಮನುಷ್ಯ ಪ್ರಾಪ್ತಿಯಾಗ್ತಾನೆ ಅಂದರೆ ಆ ಆತ್ಮಗಳು ಕೂಡ ಪ್ರಾಪ್ತಿಯಾಗ್ತವೆ. ಅದರಿಂದಾಗಿ ಮಧ್ಯಂತರದಲ್ಲಿ ನಿಮಗೆ ಯಾವುದೋ ಕಾರಣರಹಿತ, ನಿಮ್ಮ ಶ್ರಮ ಇಲ್ಲದೆ, ನಿಮಗೆ ಅನುಕೂಲ ಇಲ್ಲದೆ, ನಿಮ್ಮ ಯಾವುದೇ ಪ್ರಯತ್ನ ಇಲ್ಲದೆ, ಯಾರೂ ಕೂಡ ನಿಮಗೆ ಸಹಕಾರವನ್ನು ಮಾಡದೆ, ಯಾವುದೋ ಕೂಡ ನಿಮ್ಮ ಪ್ರಶಸ್ತಿಯನ್ನು ಕೊಡದೆ, ಯಾವುದೂ ಕೂಡ ನಿಮಗೆ ಉತ್ತಮತೆಯನ್ನು ಕೊಡದೆ, ಅಥವಾ ಯಾವುದೂ ನಿಮಗೆ ಅನುಕೂಲವನ್ನು ಕೊಡದೆ, ಯಾವುದೂ ನಿಮಗೆ ಸಹಕಾರವನ್ನು ಕೊಡದೆ, ಯಾವುದೋ ರೂಪದಲ್ಲಿ ನಿಮಗೆ ಅನುಕೂಲ ಆಗಬಹುದು. ಅದು ಯಾವ ರೂಪದಲ್ಲಿ? ಆಹಾರದ ರೂಪದಲ್ಲಿ, ವಸತಿ ರೂಪದಲ್ಲಿ, ಬಟ್ಟೆಯ ರೂಪದಲ್ಲಿ, ಸಹಕಾರದ ರೂಪದಲ್ಲಿ, ಹಣದ ರೂಪದಲ್ಲಿ, ಇತ್ಯಾದಿ ಔಷಧಿಯ ರೂಪದಲ್ಲಿ, ಅಥವಾ ಸಹಕಾರವನ್ನು ನೀಡ್ತಕ್ಕಂಥ ಸ್ನೇಹಿತರ ರೂಪದಲ್ಲಿ, ಬಂಧು ಬಳಗದ ರೂಪದಲ್ಲಿ, ಇನ್ಯಾವುದಾದ್ರು ರೂಪದಲ್ಲಿ ನಿಮಗೆ ಅನುಕೂಲವಾಗಬಹುದು. ಅಥವಾ ಯಾವುದೇ ಒಂದು ವಾತಾವರಣದಿಂದ ನಿಮಗೆ ರಕ್ಷಣೆ ಸಿಗಬಹುದು. ಮಳೆಗಾಲ, ಚಳಿಗಾಲ, ಬೇಸಿಗೆಕಾಲ, ಈ ರೀತಿಯಾದಂಥ ಯಾವುದೋ ಒಂದು ಸಂದರ್ಭದಲ್ಲಿ ನಿಮಗೆ ರಕ್ಷಣೆ ಸಿಗಬಹುದು. ಅಂಥ ರಕ್ಷಣೆಗೆ ಕಾರಣ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥ ಹಾನಿಯನ್ನು ತುಂಬಿಸ್ತಕ್ಕಂಥ ಕಾರ್ಯವನ್ನು ಒಂದು ಪ್ರಕೃತಿಯೇ ಮಾಡುತ್ತೆ. ಎರಡನೇದಾಗಿ ಆತ್ಮಗಳೇನಿರ್ತವೆ, ಆ ಆತ್ಮಗಳು ಏನಾದರೂ ಪೂರ್ವಜನ್ಮದಲ್ಲಿ ಪುಣ್ಯಗಳನ್ನಾದರೂ ಮಾಡಿದರೆ ಅವುಗಳಿಗೆ ಮುಂದಿನ ಜನ್ಮವನ್ನು ಪಡೆತಕ್ಕಂಥ ಯೋಗ ಇದ್ದಂತಹ ಸಂದರ್ಭದಲ್ಲಿ ಆ ಯೋಗವನ್ನು ಕಸಿದುಕೊಳ್ಳಲಾಗುತ್ತೆ ಮತ್ತು ತಪ್ಪಿನ ಕಾರಣ ಆತ್ಮಗಳಿಗೆ ಶಿಕ್ಷೆಯನ್ನು ನೀಡಲಾಗುತ್ತೆ. ಅದರಿಂದಾಗಿ ಯಾರದೇ ದೇಹದಲ್ಲಿ, ಯಾರದೇ ಮನೆಯಲ್ಲಿದ್ದರೂ, ಯಾವುದೇ ಜಾಗದಲ್ಲಿ ಸುತ್ತೋಗಿ ಎಲ್ಲೇ ಇದ್ರೂ ಕೂಡ ನಿರಂತರವಾಗಿ ಆತ್ಮಗಳು ಅಲ್ಲೇ ವಾಸವನ್ನು ಮಾಡಿಕೊಂಡು ಚಲನೆಯನ್ನು ಮಾಡಿಕೊಂಡು ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಆಯಸ್ಸು ಮತ್ತು ಅವುಗಳ ಕರ್ಮ ಸಮಯ ಅನುಸಾರವಾಗಿ ಪ್ರಗತಿ ಎಂಬತಕ್ಕಂಥದ್ದು, ಪರಿವರ್ತನೆ ಎಂಬತಕ್ಕಂಥದ್ದು ಕಾಲದ ನಿಯಮ. ಆ ಕಾರಣದಿಂದ ಆತ್ಮಗಳಾಗಲಿ ದೇಹಗಳಾಗಲಿ ಸದಾ ಚಲನಶೀಲ ಮತ್ತು ಪರಿವರ್ತನಶೀಲ. ಆ ಕಾರಣದಿಂದ ಯಾವುದೇ ರೀತಿಯಾದಂಥ ಕರ್ಮಫಲದಲ್ಲಿ ವ್ಯತ್ಯಾಸ ಆಗೋದಿಲ್ಲ. ಅವುಗಳು ಕೂಡ ಬಾಧೆಯನ್ನು ಹಾನಿಯನ್ನು ಉಂಟು ಮಾಡಿದ್ರೆ ಅವುಗಳಿಗೆ ಇರ್ತಕ್ಕಂಥದ್ದು 20 ವರ್ಷ, 30 ವರ್ಷ, 40 ವರ್ಷ ಆಯಸ್ಸು ಉಳಿದಿದೆ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಯಾವುದೋ ಒಂದು ದೇಹವನ್ನು, ಯಾವುದೋ ಒಂದು ಮನೆಯನ್ನು, ಎಲ್ಲೋ ಒಂದು ಆಶ್ರಯವನ್ನು ಪಡ್ಕೊಂಡಿರ್ತಾ ಆ ರೀತಿಯಾಗಿ ಮನುಷ್ಯನಿಗೆ ಸಂಬಂಧ ಇಲ್ಲದೆ ಹಾನಿಯನ್ನು ಉಂಟು ಮಾಡುವ ಕಾರಣದಿಂದ ಅವುಗಳು ದೇಹರೂಪದಲ್ಲಿ ಇಲ್ಲದಿದ್ದರೂ ಆತ್ಮರೂಪದಲ್ಲಿ ಯಾರ ಮನೆಯಲ್ಲಿ ಯಾವ ಜಾಗದಲ್ಲಿ ಆಶ್ರಯವನ್ನು ಪಡೆದಿರ್ತಾರೋ ಅದನ್ನು ಕಿತ್ಕೊಳ್ಳಲಾಗುತ್ತೆ. ಅಂತಹ ಸಂದರ್ಭದಲ್ಲಿ ಆತ್ಮಗಳನ್ನು ಅಲ್ಪ ಆಯಸ್ಸಿಗೆ ಹೇಗೆ ಮನುಷ್ಯ ಸಾಯ್ತಾನೋ ಅದೇ ರೀತಿಗೆ ಆ ಆತ್ಮಗಳಿಗೂ ಕೂಡ ಆ ವ್ಯವಸ್ಥೆಯನ್ನು ಮೊಟಕುಗೊಳಿಸಿ ಅವುಗಳನ್ನು ಹಿಡಿದುಕೊಂಡು ಹೋಗ್ಲಾಗುತ್ತೆ, ಶಿಕ್ಷೆಯನ್ನು ಕೊಡಲಾಗುತ್ತೆ, ಬದಲಾಯಿಸಲಾಗುತ್ತೆ. ಆದರೆ ನಮಗೆ ಸಿಗ್ತಕ್ಕಂಥ ಫಲ ಹೇಗೆ ಅಂದರೆ ಸಮಸ್ತವೂ ಕೂಡ ಭಗವಂತ ರಚಿತ. ಹಾಗಾಗಿ ನಿಮಗೆ ಯಾವುದಾದ್ರೂ ಮಾರ್ಗದ ಮೂಲಕದಲ್ಲಿ ಫಲ ಲಭ್ಯ ಆಗುತ್ತೆ. ಜೊತೆಗೆ ಅವುಗಳು ಮುಂದಿನ ಜನ್ಮವನ್ನು ಪಡಿಬೇಕು ಎಂಬತಕ್ಕಂಥ ಯೋಗವನ್ನು ಏನಾದರೂ ಇಟ್ಕೊಂಡಿದ್ರೆ ಅಂಥ ಯೋಗಗಳನ್ನು ಕಿತ್ಕೊಂಡು ಆ ಯೋಗದ ಫಲವನ್ನು ನಿಮಗೆ ಕೊಡ್ತಕ್ಕಂಥದ್ದು ಮತ್ತು ಆತ್ಮಗಳನ್ನು ಕಷ್ಟಕ್ಕೆ ಒಳಪಡಿಸ್ತಕ್ಕಂಥದ್ದು ಆಗತ್ತೆ. ಈ ರೀತಿಯಾಗಿ ಯಾವುದೇ ಫಾಲ್ತು ಆತ್ಮಗಳಾಗಿರ್ಬೋದು, ಯಾವುದೇ ಆತ್ಮಗಳಾಗಿರ್ಬೋದು, ಕಾರಣರಹಿತ, ಕಾರಣವೇ ಇಲ್ಲದೆ ಒಂದು ಜೀವಕ್ಕೆ ಹಾನಿಯನ್ನು ಉಂಟು ಮಾಡೋದು, ಒಂದು ಕುಟುಂಬಕ್ಕೆ ಹಾನಿಯನ್ನು ಉಂಟು ಮಾಡೋದು, ಸಾವು ನೋವನ್ನು ಉಂಟು ಮಾಡೋದು, ರೋಗ ರುಜಿನ ಉಂಟು ಮಾಡೋದು, ಧಾರ್ಮಿಕ ಕಾರ್ಯಗಳನ್ನು ಮಾಡಿದಂತೆ ಮಾಡೋದು, ದೇವಸ್ಥಾನದಲ್ಲಿ ಪೂಜೆ ಕಾರ್ಯಗಳನ್ನು ಮಾಡಿದಂತೆ ಮಾಡೋದು, ಮನುಷ್ಯರಲ್ಲಿ ದೈವದ ಬಗ್ಗೆ ಅಪನಂಬಿಕೆಯನ್ನು ಉಂಟು ಮಾಡ್ತಕ್ಕಂಥದ್ದು. ಇದು ಪ್ರತ್ಯಕ್ಷ ಪರೋಕ್ಷವಾದಂಥ ಯಾವುದೇ ಕಾರ್ಯಗಳಾಗಿದ್ರಲ್ಲಿ ಆತ್ಮಗಳಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆತ್ಮಗಳಿಂದ ಆಗಿರಲಿ, ಅದಕ್ಕಿಂತ ಶಕ್ತಿಶಾಲಿ ಶಕ್ತಿಗಳಿಂದ ಆಗಿರಲಿ, ಅವುಗಳು ಕೂಡ ಆತ್ಮನೇ ಹಾನಿಕಾರಕವಾಗಿ ಕಾರ್ಯವನ್ನು ಮಾಡ್ತಕ್ಕಂಥವು ವಿಚಿತ್ರ ಅಗೋಚರ ರೂಪದ ಶಕ್ತಿಗಳಾಗಿರಲಿ, ಎಲ್ಲರಿಗೂ ಕೂಡ ನಿಯಮ ಒಂದೇ. ಕಾನೂನನ್ನು ಮೀರಿ ಹೇಗೆ ಕಾರ್ಯವನ್ನು ಮಾಡಿದ್ರೆ ಮನುಷ್ಯನಿಗೆ ಶಿಕ್ಷೆ ಆಗುತ್ತೋ ಹಾಗೆ ಧಾರ್ಮಿಕ ಕಾನೂನನ್ನು ಮೀರಿ ದೇಹ ಮತ್ತು ದೇಹ ಇರ್ತಕ್ಕಂಥ ಮನುಷ್ಯವರ್ಗ ಹಾಗೆ ದೇಹ ಇಲ್ಲದ ಆತ್ಮವರ್ಗ ಕೂಡ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲೂ ಕೂಡ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಯಾರು ಯಾವ ತಪ್ಪನ್ನು ಮಾಡ್ತಾರೆ ಅವರು ಅದೇ ತಪ್ಪನ್ನು ಫಲವನ್ನು ಅನುಭವಿಸ್ಬೇಕಾಗತ್ತೆ. ದೇಹದಲ್ಲಿ ಇರ್ತಕ್ಕಂಥ ಜೀವ ತಪ್ಪನ್ನು ಮಾಡದೇ ಇದ್ದರೆ ಆ ಜೀವಕ್ಕೆ ಭಗವಂತ ಶಿಕ್ಷೆಯನ್ನು ಕೊಡೋದಿಲ್ಲ. ಆ ದೇಹವನ್ನು ಬಳಸ್ಕೊಂಡು ಯಾವ ಆತ್ಮಗಳು ತೊಂದರೆಯನ್ನು ಕೊಡ್ತಾ ಇರ್ತವೆ ಆ ಆತ್ಮಗಳಿಗೆ ಶಿಕ್ಷೆಯನ್ನು ಕೊಡಲಾಗುತ್ತೆ. ಒಂದು ವೇಳೆ ಅವ ಹತ್ರ ಏನಾದರೂ ಯಾವ್ದಾದ್ರು ಪುಣ್ಯ ಇದ್ದರೆ ಇಷ್ಟು ವರ್ಷಗಳ ಇಷ್ಟು ಅವಧಿಯವರೆಗೆ ಇಂಥ ಮನೆಗಳಲ್ಲಿ ಎಲ್ಲಾದರೂ ಒಂದು ವಾಸವನ್ನು ತಗೊಂಡು ಮಾಡಿ ಅಥವಾ ದೇವಸ್ಥಾನದಲ್ಲಿ ಎಲ್ಲ ಒಂದು ಪೂಜೆ ಕೈಂಕರ್ಯಗಳನ್ನು ಮಾಡ್ಕೊಂಡು ಮುಂದಕ್ಕೆ ಮನುಷ್ಯ ಜನ್ಮವನ್ನು ಪಡಿಬೇಕು ಎಂಬತಕ್ಕಂಥ ಏನಾದ್ರು ಯೋಗ ಇದ್ದರೆ, ಪ್ರಾಣಿ ಪಕ್ಷಿಗಳನ್ನು ಪಡಿಬೇಕು ಎಂಬತಕ್ಕಂಥ ಯೋಗ ಇದ್ದರೆ ಆ ಯೋಗವನ್ನು ಕಿತ್ಕೊಳ್ಳಾಗತ್ತೆ. ಅದರ ಫಲವನ್ನು ಯಾರು ನೊಂದೋರು ಇರ್ತಾರೆ ಅವರಿಗೆ ಭಗವಂತನ ಅನುಗ್ರಹದಿಂದ, ಮಾರ್ಗದರ್ಶನದಿಂದ, ಭಗವಂತ ನಿರ್ಮಾಣ ಮಾಡುವ ಧಾರ್ಮಿಕ ಕಾರ್ಯದಿಂದ ಆ ಫಲವನ್ನು ನೀಡಲಾಗತ್ತೆ, ಬದಲಿಗೆ ಆ ಆತ್ಮಗಳಿಂದ ಕಿತ್ಕೊಳ್ಳಾಗತ್ತೆ. ಅದರಿಂದಾಗಿ ಯಾರು ಯಾವುದೇ ರೀತಿಯಾದಂಥ ಕರ್ಮಗಳನ್ನು ನಿರ್ಮಾಣ ಮಾಡಿಕೊಂಡ್ರು, ಮನುಷ್ಯವರ್ಗ ಆಗಲಿ ಆತ್ಮವರ್ಗ ಆಗಲಿ, ಕರ್ಮ ಫಲವನ್ನು ನಿರ್ಮಾಣ ಮಾಡಿಕೊಂಡ್ರೆ ಅವ್ರು ಮಾಡಿರ್ತಕ್ಕಂಥ ಕರ್ಮಫಲ ಅವರಿಗೆ ಸೇರಿದ್ದು. ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ. ಹಾಗಾಗಿ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿದಂತಹ ಪಕ್ಷದಲ್ಲಿ, ವಾಮಾಚಾರ ಕಾರ್ಯಾದಿಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಅವರಿಂದ ನಿಮಗೆ ನೋವಾಗ್ತಾ ಇದ್ದರೆ ಅವ್ರಿಗಿನ್ನೂ ಏನು ಹಾನಿಯಾಗಿಲ್ಲ, ಬಾಧೆ ಆಗಿಲ್ಲ ಅಂದರೆ ಈ ಒಂದು ಅಂಶವನ್ನು ಕೂಡ ಗಮನಿಸಬೇಕು. ಆ ದೇಹದಲ್ಲಿ ಇರ್ತಕ್ಕಂತಹ ಆತ್ಮಗಳಿಗೆ ಶಿಕ್ಷೆ ಆಗ್ತಾ ಇದ್ದರೆ ಅದು ನಿಮಗೆ ಗೊತ್ತಾಗೋದಿಲ್ಲ. ನೀವು ಸೂಕ್ಷ್ಮ ಲೋಕದ ಸೂಕ್ಷ್ಮ ಶರೀರದ ಜೀವನ ಕಾರ್ಯ ವೈಖರಿ ಬಗ್ಗೆ ತಿಳಿದಿರೋದಿಲ್ಲ. ಆ ಕಾರಣದಿಂದ ಭಗವಂತನನ್ನು ಅಪನಂಬಿಕೆಯಿಂದ ನೋಡ್ತಕ್ಕಂಥದ್ದು, ಅಪನಂಬಿಕೆಯಿಂದ ಇರ್ತಕ್ಕಂಥದ್ದು, ಅಪನಂಬಿಕೆಯಿಂದ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಭಕ್ತಿಭಾವದಲ್ಲಿ ವೀಕ್ನೆಸ್ಸನ್ನು ತಂದ್ಕೊಳ್ತಕ್ಕಂಥದ್ದು, ಅಂದರೆ ಕಡಿಮೆ ಪ್ರಮಾಣದ ನಂಬಿಕೆಯನ್ನು ಇಟ್ಕೊಳ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಬಾಧೆ, ಇದೆಲ್ಲವೂ ಕೂಡ ಹಾನಿಕಾರಕ. ಅದರಿಂದಾಗಿ ಭಗವಂತನನ್ನು ಪೂರ್ಣ ರೀತಿಯಲ್ಲಿ ನಂಬಿದಂಥವರು ಭಗವಂತ ನ್ಯಾಯ ಮಾಡ್ತಾನೆ ಎಂಬತಕ್ಕಂಥ ನಂಬಿಕೆ ಕೂಡ ಇರಬೇಕು. ಯಾರೇ ಸುಖವಾಗಿ ಇದ್ದರೆ, ಸಂತೋಷವಾಗಿದ್ದರೆ, ನಿಮ್ಮಲ್ಲಿ ಈರ್ಷೆ ಇದ್ದರೂ ಕೂಡ ಅದು ವಿಷ. ನಿಮ್ಮ ಆ ಈರ್ಷೆ ಮತ್ತು ವಿಷ ಆತ್ಮಗಳ ಹಾವಳಿಗೆ ನಿಮ್ಮನ್ನು ಕೂಡ ತುತ್ತು ಮಾಡುವಂತೆ ಮಾಡುತ್ತೆ. ಹಾಗಾಗಿ ಜೀವಗಳೆಲ್ಲವೂ ಕೂಡ ಒಂದೇ, ದೇಹಗಳು ಬೇರೆ. ಹಾಗಾಗಿ ನೀವು ಅವರಿಗೆ ಚೆನ್ನಾಗಿದ್ದಾರೆ, ಅವರು ಹಾಳಾಗಬೇಕು ಎಂಬತಕ್ಕಂಥದ್ದು ಹಾನಿಕಾರಕವಾಗಿ ಬಯಸ್ತಕ್ಕಂಥದ್ದು ಕೂಡ ತಪ್ಪಿರುತ್ತೆ. ಆ ರೀತಿಯಾಗಿ ಅವರು ತೊಂದರೆ ಮಾಡಿದ್ರೆ ಇಂದಲ್ಲ ನಾಳೆ ಶಿಕ್ಷೆ ಅಂತೂ ಖಂಡಿತ ಆಗತ್ತೆ. ಆ ದೇಹಗಳು ಚೆನ್ನಾಗಿದ್ದರೆ, ಒಂದು ವೇಳೆ ಪೂರ್ವ ಜನ್ಮದಲ್ಲಿ ನೀವೇ ಅವರಿಗೆ ತೊಂದರೆಯನ್ನು ಕೊಟ್ಟಿದ್ರೆ ಅವರು ಈ ಜನ್ಮದ ಚೆನ್ನಾಗಿರ್ತಾರೆ, ನಿಮಗೆ ತೊಂದರೆಯನ್ನು ಕೊಡ್ತಾರೆ, ಲೆಕ್ಕಾಚಾರ. ಒಂದು ವೇಳೆ ಅವ್ರ ಜೊತೆ ಯಾವುದೂ ಲೆಕ್ಕಾಚಾರ ಇಲ್ಲ, ಆ ಸಂದರ್ಭದಲ್ಲಿ ಬೇರೆ ಯಾವ್ದಾರ ಆತ್ಮಗಳು ಬಳಸ್ಕೊಂಡು ನಿಮ್ಮನ್ನು ಯಾವುದೋ ಒಂದು ಕಾರಣವಶಾತ್, ಅದು ಪಿತೃಗಳಿರ್ಬೋದು, ನಿಮ್ಮ ಬೇರೆಯವರು ಇರ್ಬೋದು, ಅಥವಾ ನಿಮಗೆ ವಾಮಾಚಾರವನ್ನು ಮಾಡಿರ್ತಕ್ಕಂಥ ನಿಮ್ಮ ಸಂಬಂಧಿಕರಿರ್ಬೋದು, ಪರಿಚಯಸ್ಥರಿರ್ಬೋದು, ಸ್ನೇಹಿತರಿರ್ಬೋದು, ಅವರುಗಳ ಕಾರಣದಿಂದ ನಿಮ್ಮ ಎದುರಿಗಿರ್ತಕ್ಕಂಥ ಯಾವುದೋ ಮನೆಯ ಯಾವುದೋ ಜನರ ಪರಿಚಯಸ್ಥರ ಮನೆಯ ಜನರ ದೇಹವನ್ನು ಬಳಸ್ಕೊಂಡು ಹಾನಿಯನ್ನು ಉಂಟು ಮಾಡ್ತಾ ಇದ್ರೆ ನಿಮಗೆ ಅವರಂತೂ ಕಾಣಿಸ್ತಾ ಇದ್ರೆ ಅವರ ದೇಹದೊಳಗೆ ಇರ್ತಕ್ಕಂಥ ಆತ್ಮಗಳು ಕಾಣಿಸೋದಿಲ್ಲ, ಅವ್ರ ಮನೆಯಲ್ಲಿರೋ ಆತ್ಮಗಳು ಕಾಣಿಸೋದಿಲ್ಲ, ಅವ್ರ ಸುತ್ತಮುತ್ತ ಇರೋ ಆತ್ಮಗಳು ಕಾಣಿಸೋದಿಲ್ಲ, ಆ ಆತ್ಮಗಳು ನಿಮಗೆ ತೊಂದರೆ ಕೊಡೋದು ಕಾಣಿಸೋದಿಲ್ಲ. ತೊಂದರೆ ಕೊಡೋದು ಗೊತ್ತಾಗುತ್ತೆ, ಆದರೆ ಇದೇ ರೀತಿಯಾಗಿ ಅಂತ ಗೊತ್ತಾಗೋದಿಲ್ಲ. ಆ ಕಾರಣದಿಂದ ಆತ್ಮಗಳು ತೊಂದರೆಗಳನ್ನು ಬಾಧೆಗಳನ್ನು ಮಾಡ್ತಿದ್ದಂತಹ ಪಕ್ಷದಲ್ಲಿ ಆತ್ಮಗಳಿಗೆ ಶಿಕ್ಷೆ ಆಗ್ತಾ ಇರುತ್ತೆ. ಎಂದೂ ಕೂಡ ಯಾರೂ ಕೂಡ ಈ ಶಿಕ್ಷೆಯಿಂದ ತಪ್ಪಿಸ್ಕೊಂಡಿಲ್ಲ. ದೇಹ ಇರ್ತಕ್ಕಂಥ ಮನುಷ್ಯನ ಶಕ್ತಿ ಕೂಡ ಅಪರಿಮಿತ ಅಲ್ಲ, ಪರಿಮಿತವಾಗಿದೆ, ನಿಯಂತ್ರಿತವಾಗಿದೆ. ಆತ್ಮಗಳಿಗೂ ಕೂಡ ಅಷ್ಟೇ, ಅವುಗಳ ಶಕ್ತಿ ಅಪರಿಮಿತವಾಗಿಲ್ಲ, ಪರಿಮಿತವಾಗಿದೆ, ನಿಯಂತ್ರಿತವಾಗಿದೆ. ಅದರಿಂದಾಗಿ ಭಗವಂತನ ಇಚ್ಛೆಯನ್ನು ಮೀರಿ, ಭಗವಂತನ ಒಂದು ಆದೇಶವನ್ನು ಮೀರಿ ಆತ್ಮಗಳಾಗಲಿ, ದೇಹಗಳಾಗಲಿ, ಮನುಷ್ಯವರ್ಗ ಆಗಲಿ ನಡೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಸಾಧ್ಯ. ಅದರಿಂದಾಗಿ ಯಾರು ಒಳಿತು ಕಾರ್ಯವನ್ನು ಮಾಡ್ತಾರೆ ಅವರಿಗೆ ಒಳ್ಳೆಯ ಫಲ, ಕೆಟ್ಟ ಕಾರ್ಯವನ್ನು ಯಾರು ಮಾಡ್ತಾರೆ ಅವರಿಗೆ ಕೆಟ್ಟ ಫಲ ನಿಶ್ಚಿತ. ಅದರಿಂದಾಗಿ ಆತ್ಮಗಳೇನಾದರೂ ನಿಮಗೆ ತೊಂದರೆ ಬಾಧೆಯನ್ನು ಕೊಟ್ಟಿದ್ರೆ ಇಂದಲ್ಲ ನಾಳೆ ಅವುಗಳಲ್ಲಿ ಪುಣ್ಯ ಇಲ್ಲದಿದ್ದರೂ ಕೂಡ ಭಗವಂತನ ಸೃಷ್ಟಿ ಇದು. ಭಗವಂತ ಅವಶ್ಯವಾಗಿ ನಿಮಗೆ ಹಾನಿಯಾಗಿರ್ತಕ್ಕಂಥದ್ದನ್ನು ಯಾವುದು ಶುಭ ಫಲದ ರೂಪದಲ್ಲಿ ನಿಮಗೆ ಅವಶ್ಯವಾಗಿ ಪ್ರಕೃತಿಯಿಂದ ಕೊಡ್ತಾರೆ, ಅವರ ಆಶೀರ್ವಾದದಿಂದ ಖಂಡಿತ ಕೊಡ್ತಾರೆ. ಆ ಆತ್ಮಗಳಿಗಂತೂ ಶಿಕ್ಷೆ ಆಗುತ್ತೆ. ಅವುಗಳಲ್ಲಿ ಪುಣ್ಯ ಇಲ್ಲದಿದ್ದರೆ ಭಗವಂತ ಆಶೀರ್ವಾದವನ್ನು ಕೊಟ್ಕೊಡ್ತಾನೆ. ಈ ಭೂಮಿ, ಈ ಮನುಷ್ಯ ದೇಹ ಎಲ್ಲವೂ ಕೂಡ ರಚನೆ ಆಗಿರೋದು ಭಗವಂತನ ದಯದಿಂದ. ಈ ವೇದಿಕೆಗಳು ಸಮಸ್ತ ಲೋಕದಲ್ಲಿ ಇರ್ತಕ್ಕಂತಹ ಎಲ್ಲ ಸುಖ ಸಂತೋಷ ನೆಮ್ಮದಿಯ ವೇದಿಕೆಗಳೇನಿದೆ ಅದರೆಲ್ಲ ನಿರ್ಮಾತೃ ಭಗವಂತನೇ ಆಗಿದ್ದಾನೆ. ಅದರಿಂದಾಗಿ ಯಾವುದೇ ಆತ್ಮಗಳಿಂದ ಹಾನಿಯಾದರೆ ಭಗವಂತನೇ ಆ ಪುಣ್ಯ ಫಲ ನೀವು ಯೋಗ್ಯರಿದ್ದರೆ, ನಿಮ್ಮಲ್ಲಿ ಅಂತಹ ಹೊಟ್ಟೆಗಿಚ್ಚಿಲ್ಲ, ದ್ವೇಷ ಇಲ್ಲ, ಅಸೂಯೆ ಇಲ್ಲ, ಕೆಟ್ಟತನ ಇಲ್ಲ ಅಂದರೆ ನಿಮಗೂ ಕೂಡ ಖಂಡಿತ ನೀವು ನೋವನ್ನು ಅನುಭವಿಸಿದರೆ ಆತ್ಮಗಳಿಂದನೇ ಆಗಲಿ, ಅವುಗಳಲ್ಲಿ ಪುಣ್ಯ ಇಲ್ಲದಿದ್ರೂ ಕೂಡ ಭಗವಂತನೇ ನಿಮಗೆ ಶುಭವನ್ನು ಕರುಣಿಸ್ತಾನೆ. ಈ ರೀತಿಯಾಗಿ ಸಾಧ್ಯ ಇದೆ. ಆತ್ಮಗಳ ಇಂದ ಕೂಡ ಲೆಕ್ಕಾಚಾರವನ್ನು ಮಾಡ್ಬೋದು. ಅವಂತೂ ನಷ್ಟ ಆಗ್ತಾವೆ ಪುಣ್ಯ ಇಲ್ಲದೇ ಇದ್ದರೆ, ಪುಣ್ಯ ಇದ್ದರೆ ಕಳ್ಕೋತಾವೆ, ಜೀವನ ಕೂಡ ಕಳ್ಕೋತಾವೆ. ಹಾಗಿದ್ದಾಗ ಮನುಷ್ಯರು ಕೂಡ ಆತ್ಮಗಳಿಗೆ ಹಾನಿಯನ್ನು ಮಾಡ್ತಕ್ಕಂಥ ಯಾವುದೇ ಅಧಿಕಾರ ಇಲ್ಲ. ಆತ್ಮಗಳು ಕೂಡ ಮನುಷ್ಯನಿಗೆ ಯಾವುದೇ ರೀತಿಯಾದಂಥ ಲೆಕ್ಕಾಚಾರ ಇಲ್ಲದೆ ಹಾನಿಯನ್ನು ಮಾಡ್ತಕ್ಕಂಥ ಅಧಿಕಾರ ಇಲ್ಲ. ಅದರಿಂದಾಗಿ ಫ್ರೀ ವಿಲ್ಲನ್ನು ಯಾವ ಆತ್ಮಗಳಾಗಲಿ ದೇಹಗಳಾಗಲಿ ಬಳಸ್ಕೊಂಡು ಅನ್ಯರಿಗೆ ಸಮಸ್ಯೆ ಬಾಧೆಯನ್ನು ಉಂಟು ಮಾಡಿದ್ರೆ ಒಳ್ಳೆಯದು ಮಾಡಿದ್ರೆ ಒಳ್ಳೆಯ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ ನಿಶ್ಚಿತವಾಗಿ ಲಭ್ಯವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು ಮೈಕಾಗಿ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ ಅಂಗಡಿಗಳಿಗೆ ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ಹೊರಗಳಿಗೆ ಕೊಡೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಆತ್ಮ ಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಹಚ್ಕೋಬೋದು. ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮ ಸಮಸ್ಯೆ ನಿವಾರಣೆ ಆಗೋದ್ರ ಜೊತೆಗೆ ರೋಗ ರುಜಿನಗಳು ಕೂಡ ರೆಡ್ಯೂಸ್ ಆಗುತ್ತೆ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗದ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಬಗ್ಗೆ, ಮುದ್ರಾಭ್ಯಾಸದಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆ ಬಗ್ಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹೀಗೆ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ರೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.